ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಫಾಸ್ಟ್ ಫುಡ್ ಅನ್ನೋದು ಈಗ ಕೆಲಸಕ್ಕೆ ಅಂತ ಹೊರಗೆ ಹೋಗೋ ಎಷ್ಟೋ ಲಕ್ಷಾಂತರ ಮಂದಿಗೆ ಕಡಿಮೆ ಬೆಲೆಗೆ ಹೊಟ್ಟೆ ತುಂಬ ಊಟ ಕೊಡೋ ಜಾಗ ಅಂತಲೇ ಹೇಳ್ಬೋದು. ಅದೇ ರೀತಿ ನಾವಿವತ್ತು ಕಡಿಮೆ ಬೆಲೆಗೆ ಒಂದೊಳ್ಳೆ ನಾನ್ ವೆಜ್ ಊಟ ಸಿಗೋ ಫಾಸ್ಟ್ ಫುಡ್ ಕಾರ್ಟ್ಗೆ ಬಂದಿದ್ದೀವಿ. ಜಾಗ ಬದಲಾಯಿಸಿದ್ದೀವಿ, ಅದಕ್ಕೆ ಸ್ವಲ್ಪ ಕಸ್ಟಮರ್ ಕಡಿಮೆ ಆಗಿದ್ದಾರೆ. ಮೇಡಮ್, ಒಂದು ವಿಡಿಯೋ ಮಾಡ್ಕೊಡೋಕ್ಕಾಗತ್ತಾ ಅಂತ ನನಗೆ ಪರಿಚಯ ಇರೋ ಒಬ್ಬರ ಜೊತೇಲಿ ಬಂದು ಕೇಳಿಕೊಂಡ್ರು. ಆ ಕಾರಣಕ್ಕೆ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ, ಯಾವುದೇ ರೀತಿ ಹಣ ತೊಗೊಂಡು ಮಾಡ್ತಾ ಇರುವಂತಹ ಪ್ರಮೋಷನ್ ಅಲ್ಲ. ಇನ್ನು ಈ ಫುಡ್ ಕಾರ್ಟ್ನ ಹೆಸರು ಬಂದು ಖಾನ್ಸ್ ಕಿಚನ್ ಅಂತ. ಇಲ್ಲಿ ನಿಮಗೆ 70 ರೂಪಾಯಿಗೆ ಒಂದು ದೊಡ್ಡ ಲೆಗ್ ಪೀಸ್ ಜೊತೆಗೆ ಹಾಫ್ ಪ್ಲೇಟ್ ಚಿಕನ್ ಬಿರಿಯಾನಿ ಸಿಗುತ್ತೆ. 100 ರೂಪಾಯಿಗೆ ಒಂದು ದೊಡ್ಡ ಲೆಗ್ ಪೀಸ್ ಜೊತೆಗೆ ಫುಲ್ ಪ್ಲೇಟ್ ಚಿಕನ್ ಬಿರಿಯಾನಿ ಸಿಗುತ್ತೆ. ಬರೀ ಬಿರಿಯಾನಿ ರೈಸ್ ಬೇಕಿದ್ದರೆ 50 ರೂಪಾಯಿಗೆ ನಿಮಗೆ ಫುಲ್ ಪ್ಲೇಟ್ ಸಿಗುತ್ತೆ. ಇದರ ಜೊತೆಗೆ ಗೀ ರೈಸ್ ಬಂದು ಫುಲ್ ಪ್ಲೇಟ್ 40 ರೂಪಾಯಿ ಆದರೆ ಹಾಫ್ ಪ್ಲೇಟ್ ಕೇವಲ 20 ರೂಪಾಯಿ ಇದೆ. ಎಗ್ ರೈಸ್ ಫುಲ್ ಪ್ಲೇಟ್ಗೆ 2 ಮೊಟ್ಟೆ ಹಾಕಿ ಮಾಡಿಕೊಡ್ತಾರೆ, ರೇಟ್ ಬಂದು 60 ರೂಪಾಯಿ. ಒಂದು ಮೊಟ್ಟೆ ಹಾಕಿ ಮಾಡೋ ಹಾಫ್ ಪ್ಲೇಟ್ ಎಗ್ ರೈಸ್ಗೆ 40 ರೂಪಾಯಿ ತಗೋತಾರೆ.
Chicken biryani, ghee rice, egg rice, chicken fried rice, boiled egg ಎಲ್ಲ ಮಾಡ್ತೀವಿ. ಇದು ಬಿರಿಯಾನಿ, ಇದು ghee rice, chicken kebab, lollipop, leg piece, egg rice.
ಇನ್ನು ಕಬಾಬ್ ಬಂದು 100 ಗ್ರಾಮ್ 50 ರೂಪಾಯಿ ಕೊಟ್ಟರೆ 100 ರೂಪಾಯಿಗೆ 5 ಪೀಸ್ ಲಾಲಿಪಾಪ್ ಕೊಡ್ತಾರಂತೆ. 50 ರೂಪಾಯಿಗೆ 3 ಪೀಸ್ ಲಾಲಿಪಾಪ್ ಕೊಡ್ತೀನಿ ಮೇಡಮ್ ಅಂದರು. 50 ರೂಪಾಯಿಗೆ 3 ಪೀಸ್ ಕೊಟ್ಟರೆ 100 ರೂಪಾಯಿಗೆ 6 ಪೀಸ್ ಸಿಗುತ್ತಲ್ಲ ಸರ್ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದರು, ಕೆಲವ್ರ ಹತ್ರ ದುಡ್ಡಿರಲ್ಲ ಮೇಡಮ್, ಅಂದರೆ ಕಡಿಮೆ ಇರುತ್ತೆ, ಆಗ ಕಡಿಮೆಗೆ ತಗೋತಾರೆ, ಆಗ ನಾನು ದುಡ್ಡಿಗಿಂತ ಅವರ ಹಸಿವನ್ನ ನೋಡಿ ಕೊಡ್ತೀನಿ ಮೇಡಮ್ ಅಂದರು. ಮನಸ್ಸಿಗೆ ಬಹಳ ಖುಷಿಯಾಯಿತು. ಇನ್ನು ಇದರ ಜೊತೆಗೆ ದೊಡ್ಡ ದೊಡ್ಡ ಲೆಗ್ ಪೀಸ್ನಲ್ಲಿ ಕಲ್ಮಿ ಕಬಾಬ್ ಬಂದು ಕೇವಲ 50 ರೂಪಾಯಿ ಅಷ್ಟೇ. ಈ ಕಾರ್ಟ್ ಇರೋ ಜಾಗ ಬಂದು ಮೈಸೂರಿನ ಶ್ರೀರಾಮ್ಪುರ ರಿಂಗ್ ರೋಡ್ ಸರ್ಕಲ್ನಲ್ಲಿ ಇರುವಂತಹ ಕ್ರೈಸ್ಟ್ ಕಾಲೇಜ್ ಮುಂದೆನೇ ಇರುತ್ತೆ ಖಾನ್ಸ್ ಕಿಚನ್ ಅಂತ. ಸುತ್ತಮುತ್ತ ಇರೋರು ಆರಾಮವಾಗಿ ಒಂದು ದಿನ ಭೇಟಿ ಕೊಡಿ. ಇಷ್ಟ ಆದ್ರೇ ಮತ್ತೆ ಬನ್ನಿ, ಇಷ್ಟ ಆಗಿಲ್ಲ ಅಂದರೆ ನನಗೊಂದು ಮಾತು ಬೈಕೊಂಡು ಸುಮ್ಮನಾಗ್ಬಿಡಿ. ಇನ್ನು ಈ ರೋಡ್ ಬಂದು ಮೈಸೂರು HD ಕೋಟೆ ಮುಖ್ಯ ರಸ್ತೆ ಆಗಿರುತ್ತೆ. ಕಬಿನಿ, ನುಗು, ತಾರಕ, ನಾಗರಹೊಳೆ ಹೋಗೋರೆಲ್ಲ ಕೂಡ ಈ ರಸ್ತೆ ಮೇಲೇ ಹೋಗ್ತಾರೆ. ಹೋಗೋ ಅಂಥವ್ರು ಇಲ್ಲಿ ಒಂದು ಸ್ಟಾಪ್ ಹಾಕಿ ಕಡಿಮೆ ರೇಟಿಗೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೋದು. ಫಾಸ್ಟ್ ಫುಡ್ ಅಂತ ಹಿಂದೆ ಮುಂದೆ ನೋಡಬೇಡಿ, ಶುಚಿಯಾಗಿ ರುಚಿಯಾಗಿ ಮಾಡೋದ್ರ ಜೊತೆಗೆ ರೇಟ್ಗಳು ಕೂಡ ಕಡಿಮೆ ಇದೆ, ಅದನ್ನು ನೋಡಿದರೆ ಸಾಕು. ಇನ್ನು ಇವರು 50-100 ಜನರ ಸಣ್ಣ ಪುಟ್ಟ ಫಂಕ್ಷನ್ಗಳಿದ್ರೂ ಕೂಡ ಆರ್ಡರ್ಗಳನ್ನು ತಗೋತಾರಂತೆ. ಜೊತೆಗೆ ಈ ಕಡೆ ಟ್ರಿಪ್ ಹೋಗೋರು ಒಂದು ದಿನ ಮುಂಚೆನೇ ಫೋನ್ ಮಾಡಿ ಹೇಳಿದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಪಾರ್ಸಲ್ ಕೂಡ ನೀಟಾಗಿ ರೆಡಿ ಮಾಡಿ ಕೊಡ್ತಾರೆ.
ಬದುಕೋಕೆ ಮಾಡಿರೋ ಆಹಾರ ಬಂಡಿ ಇದು. ದಾರಿಲಿ ಒಂದಷ್ಟು ಕಲ್ಲು ಮುಳ್ಳು ಎದುರಾಗಿದೆ, ದಾಟಿ ಹೋಗ್ತಾ ಇದ್ದಾರೆ. ನನ್ನ ಕೈಲಾಗಿದ್ದು ನಾನು ಮಾಡಿದ್ದೀನಿ. ಹತ್ತಿರ ಇರೋರು ಸಪೋರ್ಟ್ ಮಾಡಿ, ಮುಂದೊಂದು ದಿನ ಅವರು ಬೆಳೆದಾಗ ನಿಮಗೆಲ್ಲ ಮನಸ್ಸಲ್ಲೇ ಒಳ್ಳೆಯದಾಗಲಿ ಅಂತ ಖಂಡಿತ ಅಂದ್ಕೊಂಡಿರ್ತಾರೆ. ಅವರ ಫೋನ್ ನಂಬರ್ನ ಡಿಸ್ಪ್ಲೇ ಮೇಲಿದೆ, ಬೇಕಿದ್ದವರು ಬಳಸ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.